ನಮಸ್ಕಾರ ರೀಪಾ ಎಲ್ಲರಿಗೂ. ಭಾರತ ದೇಶದ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಮುಸಲ್ಮಾನ ಬಾಂಧವರಿಗೆ ನೂರಾರು ಉಡುಗೊರೆಗಳು ಮತ್ತು ಎಂತೆಂಥ ಕಾರ್ಯಕ್ರಮ ಅಭಿವೃದ್ಧಿಪಡಿಸುವಂಥ ಕಾರ್ಯಕ್ರಮಗಳ ಸುರಿಮಳೆನ ಸ ಹಾಕ್ಯಾರ. ಇವತ್ತು ನೋಡಿದ್ರೆ ಇವತ್ತು ಆಂಧ್ರ ಪ್ರದೇಶದ ಎಂಬತ್ತು ಪರ್ಸೆಂಟ್ ಮುಸಲ್ಮಾನರು ಚಂದ್ರಬಾಬು ನಾಯ್ಡುನ ಕೈ ಹಿಡ್ದಾರಂದ್ರೆ ಅವರಿಗೆ ಏನು ಹೇಳ್ಯಾರ ಗೊತ್ತೈತೇನ್ರಿ? ರಂಜಾನ್ ಹಬ್ಬದಲ್ಲಿ ಎರಡು ರಕಾತ್ ನಮಾಜ್ ಮಾಡ್ತಾರೆ, ದೃಶ್ಯ ಹಾಕಾಕತ್ತಾನ ನೋಡ್ರಿ. ನಿತೀಶ್ ಕುಮಾರ್ ರಂಜಾನ್ದಾಗ ನಮಾಜ್ ಮಾಡಿದ ದೃಶ್ಯ ಹಾಕಾಕತ್ತಾನ, ಅದನ್ನು ನೋಡ್ರಿ. ಇಲ್ಲಿ ಬಾಂಧವ್ಯ ಇಂಪಾರ್ಟೆಂಟು. ಸರ್ವ ಜಾತಿ ಧರ್ಮದವರು ಒಂದಾಗಿರಬೇಕು, ಇನ್ನಿತರ ಧರ್ಮವನ್ನು ಗೌರವಿಸಬೇಕು, ನಮ್ಮ ಧರ್ಮವನ್ನು ಪ್ರೀತಿಸಬೇಕು. ಇದು ಸೂಫಿ ಸಂತರು ಮತ್ತು ಬಸವಣ್ಣರ ನಾಡಿನಲ್ಲಿರುವಂಥ ವಾಕ್ಯಗಳು. ಇಡೀ ಕರ್ನಾಟಕ ಇವತ್ತು ಭಾರತ ನೋಡ್ತೈತಿ. ಭಾರತದ ಬಸವೇಶ್ವರರ ಪುತ್ಥಳಿ ಸಹಿತ ಪಾರ್ಲಿಮೆಂಟ್ದಾಗ ಅನಾವರಣ ಆಗೈತಿ. ಇಂಗ್ಲೆಂಡದ ಮಹಾಪೌರ ಸ್ಥಾನದಲ್ಲಿಯೂ ಸಹಿತ ಬಸವೇಶ್ವರ ಪುತ್ಥಳಿ ಅನಾವರಣ ಆಗೈತಿ ಅಂದ್ರೆ ಅವರ ಸಿದ್ಧಾಂತಗಳು ಜೀವಂತ ಅದಾವ. ಅದಕ್ಕಿದು ಪ್ರಮುಖ ಸಾಕ್ಷಿ. ಚಂದ್ರಬಾಬು ನಾಯ್ಡು ಹೇಳ್ತಾರ, ಅದನ್ನು ಆದೇಶ ಮಾಡಿದ್ದಾರೆ ವಿಧಾನಸಭೆಯಲ್ಲಿ, ಪ್ರತಿ ಮುಸಲ್ಮಾನ ಕುಟುಂಬಕ್ಕೆ ಬಡ್ಡಿ ರಹಿತ ಐದು ಲಕ್ಷ ರೂಪಾಯಿ ಸಾಲ. ಬಡ್ಡಿನ ಇಲ್ರಿ, ಐದು ಲಕ್ಷ ರೂಪಾಯಿ ಪ್ರತಿ ಮುಸಲ್ಮಾನ ಕುಟುಂಬಕ್ಕೆ ಸಾಲ ತುಂಬುದಷ್ಟೇ ರೀ, ಬಡ್ಡಿ ಇಲ್ಲ. ಮತ್ತೆ ನೋಡ್ರಿ, ಮುಂದೆ ಬರ್ತಾ ಬರ್ತಾ ಪ್ರತಿ ಮಸೀದಿಗೆ ವಾರ್ಷಿಕ ಒಂದು ಲಕ್ಷ ರೂಪಾಯಿ ಅನುದಾನ, ತುಂಬಂಗಿಲ್ಲ. ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಸ್ವಚ್ಛತೆಗಾಗಿ. ಅಲ್ಲಿರುವಂಥ ಮೌಲ್ವಿಗೆ ಹದಿನೈದು ಸಾವಿರ ರೂಪಾಯಿ ಪಗಾರ, ಏಳೂವರೆ ಸಾವಿರ ರೂಪಾಯಿ ಅವನ ಸಹಾಯಕನಿಗೆ ಪಗಾರ. ಎಲ್ಲಿ ಸ್ಮಶಾನ ಇಲ್ಲ ಮುಸಲ್ಮಾನರಿಗೆ, ಸರ್ಕಾರಿ ಜಮೀನನ್ನು ಖರೀದಿ ಮಾಡಿ, ಸ್ವಂತ ಜಮೀನನ್ನು ಸಹಿತ ಖರೀದಿ ಮಾಡಿ ಐದೈದು ಎಕರೆ ಸ್ಮಶಾನಕ್ಕಾಗಿ. ವಿದ್ಯಾವಂತ ಮುಸಲ್ಮಾನ ಯುವಕರು ಯುವತಿಯರು ಎಷ್ಟು ಕಲಿತಾರ ಅಲ್ಲಿವರೆಗೆ ಅವರ ಫೀ ಎಲ್ಲ ಸರ್ಕಾರ ತುಂಬುದ್ರಿ. ಅದು ಆಧುನಿಕ ತಂತ್ರಜ್ಞಾನ ಇರ್ಬೋದು, ದೇಶದಲ್ಲಿ ಇರ್ಬೋದು, ವಿದೇಶದಲ್ಲಿ ಇರ್ಬೋದು. ಅದನ್ನು ಚಂದ್ರಬಾಬು ನಾಯ್ಡು ಇವತ್ತು ಏಳು ಘೋಷಣೆಯೊಂದಿಗೆ ಬಂದಿದ್ದಾರೆ. ಪ್ರತಿ ಹಜ್ ಯಾತ್ರಿಗಳಿಗೆ ಒಂದು ಲಕ್ಷ ರೂಪಾಯಿ ಅನುದಾನ. ನೋಡ್ರಿ, ಇವತ್ತು ಕರ್ನಾಟಕ ಅಲ್ಲ, ಆಂಧ್ರ ಪ್ರದೇಶದಲ್ಲಿಯೂ ಸಹಿತ ಕರ್ನಾಟಕದ ನೆರಳು ಬಿಟ್ಟು ಕಾಣತೈತಿ. ಚಂದ್ರಬಾಬು ನಾಯ್ಡು ಅವರು ಇವತ್ತು ಎಂಬತ್ತು ಪರ್ಸೆಂಟು ಮುಸಲ್ಮಾನರ ಮತಗಳಿಂದ ಸರ್ಕಾರ ಇವತ್ತು ನಡ್ಸಾಕತ್ತಾರ. ಅವರಿಗೆ ಏಳು ಬಂಪರ್ ಕೊಡುಗೆಗಳನ್ನ ಕೊಟ್ಟಾರ. ಅದೇ ರೀತಿ ಕರ್ನಾಟಕದ್ದು ಐತ್ರಿ, ಅವರು ಭಾಳ ಭಾಳ ಘೋಷಣೆ ಕೊಟ್ಟಾರ. ಅಲ್ಲಿರುವಂಥ ಮುಫ್ತಿ ಕಾಜಿ ಏನಾದರೂ ಪಾರಂಗತನಾಗಿದ್ದ ಪದವಿ, ಅವನು ಸರ್ಕಾರಿ ನೌಕರನಾಗಿ ಸಮ. ಸರ್ಕಾರಿ ನೌಕರನ ಎಫ್ ಡಿ ಸಿಗೆ ಏನು ವೇತನ ಸಿಗ್ತೈತಿ, ಆ ವೇತನ ಆ ಮುಫ್ತಿಗೆ ಮತ್ತು ಅಲ್ಲಿರುವಂಥ ಹಾಫೀಸ್ ಕಾರಿಗೆ ಪರ್ಮನೆಂಟ್ ನೌಕರಿ. ಇದು ಆಂಧ್ರ ಪ್ರದೇಶ ಸರ್ಕಾರ ಚಂದ್ರಬಾಬು ನಾಯ್ಡು ಮುಸಲ್ಮಾನರಿಗೆ ಕೊಟ್ಟಂಥ ಉಡುಗೊರೆಗಳು. ಅವನು ಎಲ್ಲ ಕೂಲಂಕುಷವಾಗಿ ನೋಡ್ರಿ. ಯೂಟ್ಯೂಬ್ದಾಗ number one channel Kannada button ಹೊಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.